ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲೋ ಆಫ್ ಅಟ್ರಾಕ್ಷನ್ ಕೋಚ್. ಆರ್ಥಿಕ ಸಮೃದ್ಧಿಗಾಗಿ ವಾಸ್ತುಶಾಸ್ತ್ರ, ಮನೆಯಲ್ಲಿ ಆರ್ಥಿಕ ಸಮೃದ್ಧಿಯನ್ನು ಸ್ವಾಗತಿಸಲು ಸಲಹೆಗಳು. ದ್ವಾರದ ಗೋಡೆಯ ಮೇಲೆ ಗಣೇಶ ದೇವತೆಯನ್ನು ಇರಿಸುವ ಮೂಲಕ ನೀವು ಇದನ್ನು ಎದುರಿಸಬಹುದು ಮತ್ತು ನಿಮ್ಮ ಮನೆಗೆ ಸಂತೋಷವನ್ನು ತರಬಹುದು. ಭಗವಾನ್ ಬುದ್ಧನ ಪ್ರತಿಮೆಯು ಸಾಮರಸ್ಯ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ. ಇದು ಸಮೃದ್ಧಿಯ ಸಂಕೇತವೂ ಹೌದು. ಆದ್ದರಿಂದ ನಿಮ್ಮ ಮನೆಯಲ್ಲಿ ಬುದ್ಧನ ಕನಿಷ್ಠ ಒಂದು ಪ್ರತಿಮೆಯನ್ನು ಹೊಂದಿರುವಿರಾ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಮನೆಯ ಉತ್ತರ, ಪೂರ್ವ ಮತ್ತು ಈಶಾನ್ಯದಲ್ಲಿ ಕುಬೇರ ಯಂತ್ರದ ಪ್ರಾಮುಖ್ಯತೆ. ಇಡೀ ಮನೆಯ ಉತ್ತರ ಭಾಗದ ಉತ್ತರ ಗೋಡೆಯ ಮೇಲೆ ಸ್ಥಿರವಾಗಿರುವ ಕುಬೇರ ಯಂತ್ರವು ಹೊಸ ಆರ್ಥಿಕ ಅವಕಾಶಗಳನ್ನು ಸಕ್ರಿಯಗೊಳಿಸಲು ಪ್ರಾರಂಭಿಸಬಹುದು. ಹೆಚ್ಚು ಆರ್ಥಿಕ ಯಶಸ್ಸನ್ನು ಆಕರ್ಷಿಸಲು ಸಿಟ್ರಿನ್ ಸ್ಫಟಿಕ. ನಿಮ್ಮ ಮನೆಯನ್ನು ಗೊಂದಲದಿಂದ ಮುಕ್ತವಾಗಿಡಿ. ನಿಮ್ಮ ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಸ್ವಚ್ಛವಾಗಿಡಿ ಮತ್ತು ನಿಮ್ಮ ಶೇಖರಣಾ ಸ್ಥಳಗಳನ್ನು ಪ್ರತಿ ಕೋಣೆಯಲ್ಲಿಯೂ ಅಂದವಾಗಿ ಆಯೋಜಿಸಿ. ಅಶೋಕ ಮರದ ಬೇರಿನ ಚಿಕ್ಕ ತುಂಡನ್ನು ಮನೆಯ ದೇವಸ್ಥಾನದಲ್ಲಿ ಇಡಬೇಕು. ವಾಸ್ತು ನಿಯಮಗಳ ಪ್ರಕಾರ ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಪತಿ ಪತ್ನಿಯ ನಡುವೆ ಪದೇ ಪದೇ ಜಗಳ ನಡೆಯುತ್ತಿದ್ದರೆ ಮಂಗಳ ಯಂತ್ರವನ್ನು ಪೂಜಾ ಕೋಣೆಯಲ್ಲಿ ಇಡಬೇಕು. ಇದು ದಂಪತಿಗಳ ನಡುವೆ ಪ್ರೀತಿಯನ್ನು ಹೆಚ್ಚಿಸುತ್ತದೆ ಮತ್ತು ಭಿನ್ನಾಭಿಪ್ರಾಯವನ್ನು ಪರಿಹರಿಸುತ್ತದೆ. ತುಳಸಿ, ಪವಿತ್ರ ತುಳಸಿ ಗಿಡವನ್ನು ನಿಮ್ಮ ಮನೆಯಲ್ಲಿ ನೆಡಿ. ತುಳಸಿಯನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೆಡಬೇಕು. ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟರೆ ಅದು ಶುಭ ಎಂದು ಪರಿಗಣಿಸಲಾಗುತ್ತದೆ. ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕಿ ಪೂಜಿಸಿ. ಅದು ಆರೋಗ್ಯಕರವಾಗಿರಬೇಕು ಎಂದು ಯಾವಾಗಲೂ ಖಚಿತಪಡಿಸಿಕೊಳ್ಳಿ. ಬೆಳಿಗ್ಗೆ ಪೂಜೆ ಮಾಡುವಾಗ ಯಾವಾಗಲೂ ಶಂಖವನ್ನು ಊದಿರಿ. ಇದು ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಯಾವುದೇ ದುಷ್ಟ ಶಕ್ತಿ ನೆಲೆಸಿದ್ದರೆ ಅಥವಾ ಮನೆಯಲ್ಲಿ ಆಗಾಗ್ಗೆ ಜಗಳ ನಡೆಯುತ್ತಿದ್ದರೆ ಮತ್ತು ವಾತಾವರಣವು ಯಾವಾಗಲೂ ಉದ್ವಿಗ್ನವಾಗಿದ್ದರೆ, ಪವಿತ್ರ ಗಂಗಾ ನೀರಿನಲ್ಲಿ ಸ್ವಲ್ಪ ಹಾಲನ್ನು ಸೇರಿಸಿ ಮತ್ತು ಮನೆಯಲ್ಲಿ ಪ್ರತಿದಿನ ಸಿಂಪಡಿಸಲು ಸಲಹೆ ನೀಡಲಾಗುತ್ತದೆ. ಇದರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ ಮತ್ತು ದುಷ್ಟ ಶಕ್ತಿಗಳ ಪ್ರಭಾವವೂ ಕಡಿಮೆಯಾಗುತ್ತದೆ. ವಿಂಡ್ ಚೈಮ್ಗಳನ್ನು ಉತ್ತರ, ವಾಯುವ್ಯ ಮತ್ತು ಪಶ್ಚಿಮ ವಾಸ್ತು ವಲಯಗಳಲ್ಲಿ ನೇತು ಹಾಕಬಹುದು. ಉತ್ತರದಲ್ಲಿ ಹೊಸ ವೃತ್ತಿ ಅವಕಾಶಗಳನ್ನು ಆಕರ್ಷಿಸಲು ಐದು ರಾಡ್ಗಳಿಂದ ಮಾಡಿದ ವಿಂಡ್ ಚೈಮ್ ಅನ್ನು ಇರಿಸಿ.